ಇವತ್ತಿನ ರೆಸಿಪಿ ಸಂಕ್ರಾಂತಿ ಸ್ಪೆಷಲ್ ಪೊಂಗಲು. ನಮಸ್ಕಾರ ಎಲ್ರಿಗೂ, ನಾನು ಚೈತ್ರ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಸಂಕ್ರಾಂತಿ ಹಬ್ಬ ಅಂದರೆ ಪೊಂಗಲ್ಲು, ಎಳ್ಳು, ಬೆಲ್ಲ, ಕಬ್ಬು, ಒಬ್ಬೊಬ್ಬರು ಗೆಣಸು ಹಾಗೂ ಅವರೆಕಾಯಿ, ಕಡಲೆಕಾಯಿನೂ ಕೂಡ ಬೇಯಿಸ್ಕೊಂಡು ತಿನ್ನೋ ರೂಢಿ ಇರುತ್ತೆ ಅಲ್ವಾ? ನಾನಿವತ್ತು ಸಂಕ್ರಾಂತಿ ಸ್ಪೆಷಲ್ ಪೊಂಗಲ್ನ ಬಹಳ ಸುಲಭವಾಗಿ ಹಾಗೂ ತುಂಬಾ ರುಚಿಕರವಾಗಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 1 ಕಪ್ಪು ಹೆಸರುಬೇಳೆ ಹಾಗೂ 2 ಕಪ್ಪು ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಕುಕ್ಕರ್ಗೆ 2ರಿಂದ 3 ಸ್ಪೂನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿಯಾದ ನಂತರ ತೊಗೊಂಡಿರುವಂತಹ 1 ಕಪ್ ಹೆಸರುಬೇಳೆ, 2 ಕಪ್ಪು ಅಕ್ಕಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲೇ ಅಕ್ಕಿ ಹಾಗೂ ಹೆಸರು ಬೇಳೆನ ಚೆನ್ನಾಗಿ ಹುರ್ಕೊಳ್ಳೋಣ. ಈ ರೀತಿ ಹುರಿಯೋದ್ರಿಂದ ಪೊಂಗಲ್ ರುಚಿ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ತುಪ್ಪದಿಂದ ಹುರಿದಂತಹ ಪದಾರ್ಥ ಯಾವುದೇ ಆಗಲಿ ತುಂಬಾ ರುಚಿಯಾಗಿರುತ್ತೆ ಅಲ್ವಾ? ಅದರಲ್ಲೂ ಸಿಹಿಗಳಿಗಂತೂ ತುಪ್ಪ ಹೇಳಿ ಮಾಡಿಸಿದ ಕಾಂಬಿನೇಷನ್ನು ಅಲ್ವಾ? ನಾನಿದಕ್ಕೆ 3 ಕಪ್ ಅಳತೆಗೆ ನಾನಿಲ್ಲಿ 7 ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಪೊಂಗಲ್ಗೆ ಅಕ್ಕಿ ಮತ್ತು ಬೇಳೆ ತುಂಬಾ ಮೆತ್ತಗಾಗೋ ತನಕ ಬೇಯಬೇಕು ಅಲ್ವಾ? 3 ಕಪ್ ಅಳತೆಗೆ 7 ಕಪ್ ನೀರನ್ನು ಹಾಕಿದ್ರೆ ಸಾಕಾಗುತ್ತೆ. ಹೆಸರುಬೇಳೆ ಬೇಯಲಿಕ್ಕೆ ಅತಿಯಾಗಿ ನೀರು ತಗೊಳ್ಳೋದಿಲ್ಲ. ಒಂದ್ಸರಿ ಮಿಕ್ಸ್ ಮಾಡಿದ ನಂತರ ಒಂದು 4ರಿಂದ 5 ವಿಜಿಲು ಮಾಡ್ಕೊಳ್ಳೋಣ. ವಿಜಿಲ್ ಆಗೋ ಅಷ್ಟರಲ್ಲಿ ನಾನಿಲ್ಲಿ ಸುಮಾರು 1.5 ಉಂಡೆಯಷ್ಟು ಉಂಡೆ ಬೆಲ್ಲನ ತೊಗೊಂಡಿದ್ದೀನಿ. 1 ಕಪ್ಪು ನೀರನ್ನು ಹಾಕಿ ಬೆಲ್ಲನ ಕರಗಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಪೊಂಗಲ್ಗೆ ಉಂಡೆ ಬೆಲ್ಲ ತುಂಬಾ ರುಚಿಯಾಗಿರುತ್ತೆ. ಪಾಕ ಕರ್ಗೋ ಅಷ್ಟರಲ್ಲಿ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ಏಲಕ್ಕಿನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಇನ್ನೊಂದು ಕಡೆ ಬೆಲ್ಲನ ಕರಗಲಿಕ್ಕೆ ಇಟ್ಟಿದ್ದೆ, ಅದು ಕೂಡ ರೆಡಿಯಾಗಿದೆ. ಈ ರೀತಿ ಬೆಲ್ಲನ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಇನ್ನೊಂದು ಕಡೆ ಅಕ್ಕಿ ಬೇಳೆನೂ ಕೂಡ 4ರಿಂದ 5 ವಿಜಿಲು ಮಾಡ್ಕೊಂಡಿದ್ದಾಗಿದೆ. 4 ವಿಜಿಲ್ಗೆಲ್ಲ ಬೇಳೆ ತುಂಬ ಚೆನ್ನಾಗಿ ಮಸ್ಕೊಂಡೋಗಿದೆ. ಅನ್ನ ಈ ರೀತಿ ತುಂಬಾ ಮೆತ್ತ ಮೆತ್ತಗಾಗಿದೆ. ಸೌಟಿಂದನೇ ಇದನ್ನು ಚೆನ್ನಾಗಿ ಮಸ್ಕೊಳ್ಳೋಣ. ಈ ರೀತಿ ಮಸ್ಕೊಳ್ಳೋದ್ರಿಂದ ಬೇಳೆ ಹಾಗೂ ಅನ್ನ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಒಂದು ಜಾಲರಿನ ತೊಗೊಂಡಿದ್ದೀನಿ. ಕರಗಿಸ್ಕೊಂಡಿರುವಂತಹ ಬೆಲ್ಲದ ನೀರನ್ನ ಮಸ್ತಿರುವಂತಹ ಬೇಳೆ ಮತ್ತು ಅನ್ನಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಮಿಕ್ಕಿದೆ ಕೊನೆಯಲ್ಲಿ, ಅದನ್ನು ಸ್ಪೂನ್ನಿಂದ ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ. ಬೇಳೆ ಮತ್ತು ಅನ್ನಕ್ಕೆ ಬೆಲ್ಲದ ನೀರನ್ನ ಹಾಕ್ಕೊಂಡಿದ್ದಾಗಿದೆ. ರುಬ್ಕೊಂಡಿರುವಂತಹ ತೆಂಗಿನಕಾಯಿ ಹಾಗೂ ಏಲಕ್ಕಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿನ ಈ ರೀತಿ ರುಬ್ಬಿ ಹಾಕೋದ್ರಿಂದ ಅದರಲ್ಲಿ ಬರುವಂತಹ ಹಾಲು ಪೊಂಗಲಿಗೆ ಬಿದ್ದರೆ ತುಂಬಾ ರುಚಿಯಾಗಿರುತ್ತೆ ಪೊಂಗಲ್ಲು. ಹಾಲನ್ನು ಹಾಕೋದ್ಕಿಂತ ತೆಂಗಿನಕಾಯಿನ ರುಬ್ಬಿ ಹಾಕಿದ್ರೆ ಪೊಂಗಲ್ಲು ತುಂಬಾ ರುಚಿ ಅನಿಸುತ್ತೆ. ಪೊಂಗಲಿನ ಹದ ಸ್ವಲ್ಪ ತೆಳುವಾಗಿದ್ದರೆ ಚೆನ್ನಾಗಿರುತ್ತೆ. ಅದು ತಣಿತಾ ತಣಿತಾ ಗಟ್ಟಿ ಆಗ್ತಾ ಹೋಗುತ್ತೆ. ಒಗ್ಗರಣೆ ಸೌಟ್ಗೆ ಒಂದೆರಡು ಸ್ಪೂನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿಯಾದ ನಂತರ ಇದಕ್ಕೆ ಒಂದು 4 ಸ್ಪೂನಷ್ಟು ಒಣ ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ತಿಂಡಿಗಳಿಗೆ ಈ ರೀತಿ ಡ್ರೈ ಫ್ರೂಟ್ಸೇ ತುಂಬಾ ರುಚಿ ಕೊಡೋದು ಅಲ್ವಾ? ದ್ರಾಕ್ಷಿನ ಚೆನ್ನಾಗಿ ಹುರ್ಕೊಂಡ ನಂತರ ಇದಕ್ಕೆ ತೆಂಗಿನಕಾಯಿನ ಸಣ್ಣದಾಗಿ ಹೆಚ್ಚಿ ಒಂದು 4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು 4 ಸ್ಪೂನು ಗೋಡಂಬಿನೂ ಕೂಡ ಚೂರು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೆಂಪುಗಾಗೋ ತನಕ ಹುರ್ಕೊಳ್ಳೋಣ. ಸಿಹಿ ತಿಂಡಿಗಳಿಗೆ ಡ್ರೈ ಫ್ರೂಟ್ಸ್ನ ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಏನಿಲ್ಲ. ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಜಾಸ್ತಿ ಹಾಕಿದ್ರೂ ಕೂಡ ಸಿಹಿ ತಿಂಡಿ ರುಚಿ ತುಂಬಾ ರುಚಿಯಾಗಿರುತ್ತೆ. ತಿನ್ನುವಾಗ ಬಾಯಲ್ಲಿ ಸಿಕ್ಕಾಗ ಡ್ರೈ ಫ್ರೂಟ್ಸು ಸಿಹಿ ಇನ್ನೂ ಅದ್ಭುತ ಅನಿಸುತ್ತೆ ಅಲ್ವಾ? ಈ ರೀತಿ ಕೆಂಪುಗೆ ಹುರ್ಕೊಂಡಿದ್ದಾಗಿದೆ. ಇದನ್ನು ಕುದೀತಾ ಇರುವಂತಹ ಪೊಂಗಲ್ಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಒಂದು ಸೌಟು ಪೊಂಗಲ್ನ ಒಗ್ಗರಣೆ ಸೌಟ್ಗೂ ಹಾಕಿ ಕ್ಲೀನ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದರಿಂದ ತುಪ್ಪ ಅದರಲ್ಲಿ ಉಳಿದಿರೋದು ಪೊಂಗಲ್ಗೆ ಸೇರಿಕೊಳ್ಳುತ್ತೆ. ಪೊಂಗಲ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಮೊದಲೇ ತೋರಿಸಿದಂತಹ ಕನ್ಸಿಸ್ಟೆನ್ಸಿ ತುಂಬಾ ತೆಳುವಾಗಿತ್ತು ಅಲ್ವಾ? ಒಂದೆರಡು ಕುದಿ ಕುದೀತಿದ್ದಂಗೆ ಎಷ್ಟು ಗಟ್ಟಿಯಾಗಿದೆ ಅಲ್ವಾ? ತಣಿತಾ ತಣಿತಾ ಪೊಂಗಲ್ಲು ತುಂಬ ಗಟ್ಟಿ ಆಗ್ತಾನೆ ಹೋಗುತ್ತೆ. ಈ ಹದಕ್ಕಿದ್ರೆ ಸಾಕಾಗುತ್ತೆ ಪೊಂಗಲ್ಲು. ತಿನ್ನಲಿಕ್ಕೂ ಕೂಡ ತುಂಬಾ ರುಚಿ ಅನಿಸುತ್ತೆ, ಒಂದು ಹದವಾಗಿರುತ್ತೆ. ರುಚಿ ರುಚಿಯಾದಂತಹ ಸಂಕ್ರಾಂತಿ ಸ್ಪೆಷಲ್ ಪೊಂಗಲ್ಲು ರೆಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಹಾಗೆ ನನ್ನ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching.